DK Shivakumar ಅವರನ್ನ ಕಟ್ ಹಾಕೋದಕ್ಕೆ ಬೆಂಗಳೂರಿಗೆ ಏನೂ ಇಲ್ಲ, ಬಜೆಟ್ನಲ್ಲಿ ಬೆಂಗಳೂರು ಅಭಿವೃದ್ಧಿಗೆ ಏನೂ ಇಲ್ಲ. ಓ, ಅಂದ್ರೆ DK Shivakumar ಅವರನ್ನು ಕಟ್ಟಾಕ್ಬೇಕು ಅಂತಾನೆ ಬೆಂಗಳೂರಿಗೆ ಏನೂ ಕೊಟ್ಟಿಲ್ಲ ಇವರು ಅಂತ. ಯಾಕಂದ್ರೆ ಬೆಂಗಳೂರು ನಗರಾಭಿವೃದ್ಧಿ DK Shivakumar ಅವ್ರು ನೋಡ್ಕೊಳ್ತಿರೋದಲ್ವ, ಹಾಗೆ ಅಂತ. ಕೇವಲ ಲೂಟಿ ಮಾಡೋದಕ್ಕೆ ಸ್ಟಾರ್ಟ್ಅಪ್ಗಳನ್ನ ಮಾಡಿದ್ದಾರೆ, ಇವ್ರ ಬಜೆಟ್ನಲ್ಲಿ ಏನೂ ಇಲ್ಲ ಅಂತ ಅಶ್ವಥ್ ನಾರಾಯಣ್ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವು ಪ್ರತಿನಿಧಿ ಸುನಿಲ್ ಅಶ್ವಥ್ ನಾರಾಯಣ್ ಅವ್ರ ಜೊತೆಗೆ ಮಾತನಾಡಿದ್ರು. ಏನ್ ಹೇಳಿದ್ರು ಅಶ್ವಥ್ ನಾರಾಯಣ್ ಈ ಸಂದರ್ಭದಲ್ಲಿ, ಬನ್ನಿ ಕೇಳೋಣ.
ಈಗಾಗಲೇ ಮಾಜಿ ಸಚಿವರು ಶಾಸಕನ ಅಶ್ವಥ್ ನಾರಾಯಣ ಅವರು ಬಂದು ನೇರವಾಗಿ ಅವರನ್ನ ಮಾತಾಡ್ತೀನಿ. ಸರ್, ಅಧಿವೇಶನ ಬಜೆಟ್ ನಡೆಯುವಂತ ಸಂದರ್ಭದಲ್ಲಿ ಸಭಾತ್ಯಾಗ ಮಾಡಿದೆ, ಯಾವ ಕಾರಣಕ್ಕೋಸ್ಕರ ಸಭಾತ್ಯಾಗ?
ನೋಡಿ, ದ್ವೇಷದ ರಾಜಕಾರಣವನ್ನ ಯಾವ ಒಂದು ನೆಲೆ ಇಲ್ಲದೆ ಬರೀ ರಾಜಕೀಯ ಪ್ರೇರಿತವಾಗಿ ಸುಳ್ಳನ್ನು ಹೇಳೋದ್ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನುಭವಿ ರಾಜಕಾರಣಿ ಆಗಿದ್ರು ಸಹ ಎಲ್ಲ ಒಂದ್ ಕಡೆ ದ್ವೇಷದ ರಾಜಕಾರಣ ರಾಜಕೀಯ ಪ್ರೇರಿತವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಹೇಳಿಕೆ ಕೊಡುವಂತದ್ದು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಕೇಂದ್ರವನ್ನ ಬೈಲಿಕ್ಕೋಸ್ಕರ ಬಜೆಟ್ ಮಾಡಿದ್ದಾರೆ ಅಂತ ಒಂದಷ್ಟು ಆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ.
ಖಂಡಿತ ನೋಡಿ, UPA ಸರ್ಕಾರ NDA ಸರ್ಕಾರಕ್ಕೆ ಹೋಲಿಸ್ಕೊಂಡಾಗ 2.5 ಪಟ್ಟು ಹೆಚ್ಚು ಹಣವನ್ನ ನಮ್ಮ ರಾಜ್ಯಕ್ಕೆ ಕೊಡುವಂಥದ್ದಾಗಿದೆ. ಹೆಚ್ಚು 10%ಗಿಂತ ಹೆಚ್ಚು ಅಲೋಕೇಶನ್ ಆಗ್ತಿರುವಂಥದ್ದಿದೆ. ಹಾಗಾಗಿ ನಮ್ಮ ಕೇಂದ್ರದ ಸರ್ಕಾರ ರಾಜ್ಯದ ಪರವಾಗಿದೆ ಅಂತ ಅನ್ನೋದು.
ಸರ್, ಈಗ ಬೆಂಗಳೂರಿಗೆ ಅನುದಾನ ಕೊಟ್ಟಿಲ್ಲ ಅನ್ನೋ ಒಂದು ಆರೋಪ ಕೂಡ ಇದೆ.
ಅವರು DK Shivakumar ಮೇಲೆ ಇರುವಂಥ ಕೋಪವನ್ನ ನಮ್ಮ ಬೆಂಗಳೂರು ಮೇಲೆ ತೀರ್ಸ್ಕೋತಾ ಇದ್ದಾರೆ. ನೀರಾವರಿ ಮೇಲೆ ಕೋಪ ಸಿದ್ದರಾಮಯ್ಯನವ್ರಿಗೆ, ಶಿವಕುಮಾರ್ ಅವ್ರ ಮೇಲೆ ಕೋಪ ಇದೆ. ಅದನ್ನ ನೀರಾವರಿ ಮೇಲೆ ತೋರಿಸ್ತಿದ್ದಾರೆ, ಬೆಂಗಳೂರು ಅವ್ರ ಮೇಲೆ ತೋರಿಸ್ತಿದ್ದಾರೆ.
ಅಂದ್ರೆ ಸಿದ್ದರಾಮಯ್ಯ DK Shivakumar ಅವರು ಇರೋ ಮೇಲೆ ಇರುವಂತ ಕೋಪವನ್ನೇ ಬಜೆಟ್ ಮೇಲೆ ಅವರಿಗೆ ಅನುದಾನ ಕೊಡದಲ್ಲಿ ತೋರಿಸ್ತಾ ಇದ್ದಾರೆ ಅಂತೀರಾ?
ಬೆಂಗಳೂರು ವಿರೋಧಿಯಾಗಿ ನಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಹೆಂಗಾರ ಮಾಡಿ ಶಿವಕುಮಾರ್ಗೆ ಹಣ ಸಿಗದಿದ್ದಂಗೆ ನೋಡ್ಕೋಬೇಕು, ಅದು ಸಿಗ್ಲಿಲ್ಲ ಅಂದಾಗ ಬೆಂಗಳೂರಿಗೆ
ಸರ್, ಈಗ ಬಜೆಟ್ ಬಗ್ಗೆ ಒಂದು ವರ್ಡ್ ರಿಯಾಕ್ಷನ್ ಸರ್.
ಸಂಪೂರ್ಣವಾಗಿ ಸಾಲದ ಬಡ್ಜೆಟ್, ಜನ ಅಭಿವೃದ್ಧಿ ವಿರೋಧವಾಗಿರುವಂಥದ್ದು, ರೈತರ ವಿರೋಧವಾಗಿರುವಂಥದ್ದು, ಸಾಲಾರಾಮಯ್ಯನಾಗಿ ಇರುವಂಥದ್ದು ಇದು.
ಇದಿಷ್ಟು ಮಾಜಿ ಸಚಿವರು ಶಾಸಕ ಅಶ್ವಥ್ ನಾರಾಯಣ ಅವರ ಮತ್ತೆ ಈ ಒಂದು ಬಜೆಟ್ ಹಿಂದೆ ಏನು ಸಾಲದ ಬಜೆಟ್ ಆಗಿರುವಂಥದ್ದು, ರೈತ ವಿರೋಧಿ ಬಜೆಟ್ ಆಗಿರುವಂಥದ್ದು, ಮತ್ತೆ ದ್ವೇಷದ ಬಜೆಟ್ ಕೂಡ ಆಗಿರುವಂಥದ್ದು. DK Shivakumar ಮೇಲೆ ಇರುವಂತಹ ದ್ವೇಷವನ್ನ.